ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಗೈಸ್, ಎಂಕ್ಲ ಅತ್ತಿಗೆ ಒಂಜಿ ಬೇಲೆ ತುಲೆ ಮುಳ್ಳು. ಮತ್ತೆ ಅದಕ್ಕೆ ಇವರಿಬ್ಬರು ಎಷ್ಟು ಹಾಕೋದಂತ ಈಗ ಪ್ಲಾನ್ ಆಗ್ತಾ ಇದ್ದಾರೆ.
ಸಕ್ಕರೆ ಹಾಕ್ಬೇಕಾ ಬೇಡ ಅಂತ.
ಸಕ್ಕರೆ ಹಾಕುದ ಬೇಡ, ಚಪ್ಪೆ ಚಾಯ ಅಂತ.
ಒಂಚೂರು ಉಪ್ಪುಲ ಪಾಡ್ಪೇರು
ಹಾಂ, ಚಾಯದ ಬಡಿ ಸಕ್ಕರೆ ಪಾಡ್ಡಣ ಬೋರ್ಚಿ ಅದು ಎಂಕ್ಲೈತೆ ಒಂಜಿ ಪ್ಲಾನ್ ಅಂತಂದಿಲ್ಲ.
ಅಂದ್.
ಚಾ ಪಾಡಂದನೆ ಆಪುಣ. ಹಾಂ, ವಾಷಿಂಗ್ ಮಾಡಿ ಬಂದದ್ದು ಈಗ.
ಹೌದು ಹೌದು ಹೌದು.
ಅಲ್ಲ, ಇವ್ರ ಹೆಸರು ತೇಜಕ್ಕ, ಇವರು ಅಜ್ಜಿ ಪತ್ರದ ಮಾರಿ.
ಹೌದು. No, my name is Tej. ಒಬ್ಬ
ಗೈಸ್, ನೋಡಿ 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 ನೋಡಿ, ಮತ್ತೆ ಇದಕ್ಕೆ
ಇದಕ್ಕೆ ಇದಕ್ಕೆ.
ಮಡಿಕೇರಿಯಲ್ಲಿ ಟೀಚರ್.
ಹಾಂ ಹಾಂ, ಹೌದೌದು, ನಾವು ನೋಡಿದ್ದೇವೆ.
I know you told your friend you're not okay. And tell me what's wrong and why you
Hi guys.
Hi guys,
hi, ನಾನು
ನನ್ನ ಮಾವನಿಗೆ
ಚಾ ಬರ್ತಾಂಡ.
ಹಾಂ
ಬೆಲ್ಲ ಬೋಟ
ಬನ್ನಿ ಬನ್ನಿ ಜನರೇ,
ಹಾಂ,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಎಲ್ಲ ಫಂಕ್ಷನ್ ಮುಗೀತು, ಖಾಲಿ ಖಾಲಿ.
ಗೈಸ್, ನಮಕಿನಿ ಗೈಸ್, ನಮಕಿನಿ ಚಾ ಗೊದ್ದಿ ಒಂದು ಮಕ್ಕಳು ಎರಡು ಜನ ತುಲೆ ಮುಳು ಆಂಟಿನಾಗ್ಲು ಪಾತ್ರೆ ಪಾತ್ರೆ ತೆಂಜಿನ.
ಯೂಟ್ಯೂಬ್ ಚಾನೆಲ್ ಓಪನ್. ವಿಡಿಯೋ ಒಂದು ಒಡ್ಡೆ ಕಡಪುಡು ಹಣ.
ಹಾಂ ಗೈಸ್ ಗೈಸ್, ಮುಲ್ತುಲೆ ಇತ್ತ ಆಕ್ಲೆ ಕೊಂಚ ಚಾ ಉಂಟು ನಮಕ್ ಬಳಿ. ಗೈಸ್, ಚಾ ಅನ್ಪುಗ ಒಂತೆ ತುಪ್ಪ ಮಾಡ್ದು, ತುಪ್ಪ ಮಾಡ್ದು ಚಾ ಅನ್ಪುಗ.
ಬೆಂಕಿ ಬಟನ್ ಉಂಡೆ.
ಈಗ ಬೆಂಕಿ ಪೆಟ್ಟಿಗೆಯಲ್ಲಿ ಉಂಟಾ? ಹಾಂ, ಹೇಳಿ. ಇದು ಆಯ್ತಾ? ಊಟ ಮಾಡಿ ಎಲ್ಲ ಆಯ್ತಾ?
ಊಟ ಎರಡು ಸಲ ಆಯ್ತು.
ಇದು ಎಂತ ಇಲ್ಲಿ? ಇದು ಹತ್ತು ತುಳುಟು ತುಳುಟು. ಹಾಂ, ಒಣಸಾಂಡ.
ಒನಸಾನ್ ಎರಡು ಸಲ.
ಹಾಂ, ಮುಳುಂದ ತೆಗೆದೀತನ.
ಚಾಗಂದ್ ಗೊತ್ತುಜಿ.
ಹಾಂ, ಚಾಯ್ ಗಾಂದು ಹತ್ತು ಇತ್ತ ಮೇಡಮ್.
ಚಾಗಾತಿ ಆ ಚಾಯಕ್ಕೆ ಒಂದಪೇರು
ಹಾಂ, ತುಲೆ ಎಂಕ್ಲ ನೆಟ್ರಪ್ಪ ಚಾ ಪುಣಂಜಿ.
ಇಂಚು ಕೊಡ್ಲೆ ಬಾವ ಬಾವ.
ಹಾಂ ಅಕ್ಕ, ಬೆಂಕಿ ಹಾಕಿ.
ಹಾ, ಅಣ್ಣ, ನೀವು ಹಾಕಿ,
ಬೇಗ ಬೇಗ
ಹಾಂ, ಈ ಕಡೆ.
ಇಂಚು ಕೊಡಿ.
ನನಗೆ ಸ್ವಲ್ಪ ಭಯ.
ನೋಡಿ ಇಲ್ಲಿ ಬೆಂಕಿ ಹಾಕ್ತಿದ್ದಾರೆ ಸ್ಟವ್ಗೆ.
ಮೆಲ್ಲದಿಡ್ಲೇವಿ ಓಡಿ ಬಾಬಾ.
ನೋಡಿ ಅಲ್ಲಿ ಹತ್ತಿಸ್ತಿದ್ದಾರೆ, ಹತ್ತಿದ್ರು.
ಎಂತ ಮಂಗ.
ಗೈಸ್, ಭಯಂಕರ ಸ್ಪೀಡಲ್ಲಿ
ಇನ್ನ ಚಾಯನ್ನು ಕೊದ್ದಿಸ್ಬೇಕು ಬಾಕಿ.
ನಮ್ಮ
ಸಕ್ಕರೆ.
ಇದು ಎಂತ ಚಾಕ್ಕೆ ಇದು ನೀರಿಟ್ಟಿದ್ದೇವೆ, ಚಾಕ್ಕೆ ನೀರಿಟ್ಟಿದ್ದೇವೆ ಈಗ.
ನಮಗೆ ಗೊತ್ತಿಲ್ಲ. ಚಾಗ ನೀರ್ ತಿಂತ
ಮತ್ತೆ ಅದಕ್ಕೆ ಇವರಿಬ್ಬರು ಎಷ್ಟು ಹಾಕೋದಂತ ಈಗ ಪ್ಲಾನ್ ಆಗ್ತಾ ಇದ್ದಾರೆ.
ಸಕ್ಕರೆ ಹಾಕ್ಬೇಕಾ ಬೇಡ ಅಂತ.
ಸಕ್ಕರೆ
ಸಕ್ಕರೆ ಹಾಕುದ ಬೇಡ, ಚಪ್ಪೆ ಚಾಯವ ಅಂತ.
ಚಾತ ಪೊಡಿ ಒಂಚೂರು ಉಪ್ಪುಲ ಪಾಡ್ಪೇರು
ಹಾಂ, ಚಾಯದ ಬಡಿ ಸಕ್ಕರೆ ಪಾಡ್ಡಣ ಬೋರ್ಚಿ ಅದು ಎಂಕ್ಲೈತೆ ಒಂಜಿ ಪ್ಲಾನ್ ಅಂತಂದಿಲ್ಲ.
ಅಂದ್.
ಚಾ ಪಾಡಂದನೆ ಆಪುಣ. ಇಕ್ಲ ಫ್ರೆಂಡ್ ನಾಕ್ಲು ಒಳ್ಳೇರು ಇಸ್ಮಿನಾಗ್ಲು.
ಅಭಿಪ್ರಲ್ಲ ಮೊಬೈಲ್ ಟು ಫುಲ್ ಬಿಸಿ ಆತೇರು.
ಹಾಂ, ಹಾಂ,
ಮೊಬೈಲ್ ಫೋಟೋ ಟ್ರುಲ್ಲೇರು ಏನ ಫ್ರೆಂಡ್ ನೆನಪುಂಡ ನಿಕ್ಲೆಗ್
ಹಾಂ, ಮಕ್ಕಳ ಫ್ರೆಂಡ್. ಹಾಂ, ತುಲೆ ಫುಲ್ ಎಕಡೆಂಚೆ ಇತ್ತನ ಇತ್ತದಲೆ.
ಪಪ್ಪಂಗ ಇತ್ತಕ್ಕ ಅಂದು ಎಕರ್ತ ಮೋನೆನೆಂದು ಚೇಂಜ್ ಆಯ್ನ ಅಂದು ಎಕರ್ ತಿಂತೆ ಶೋಕುಲ್ಲೇರು ಪೌಡರ್ ಇತ್ತು ಪೌಡರ್ ಇತ್ತು ಅಂದು
ಹಾಂ, ಎಕಡೆಂಚೆ ಇತ್ತನ ಇತ್ತದಲೆ ಫುಲ್ ಕಂಗಾಲ ಫುಲ್ ಚೇಂಜ್ ಆಯ್ನ ಇತ್ತದಲೆ ಫುಲ್. ಆ ಒಂದು ಪೂರ ಪೋಂಡು ಪೇಂಟ್ ಪೂರ ಪೋಂಡು ಮಾತ್ರ ಇತ್ತೆ. ಹಾಂ,
ಒಂಚೂರು ಕೆನ್ನಾಳಿಗೆ ಕಡಿಮೆ ಮಾಡ್ತೀರಾ ಅಂತ.
ಬೇಡ, ಅದು ಬೇಕು ಅಷ್ಟು ರಪ್ಪ ಬೆಚ್ಚ ಆಗ್ತದಲ್ಲ.
ಹೌದಾ? ಅದು ಹಂಚಿ ಕೊಡ್ತಿ ಎಂಕ್ಲ
ಬಲೆ
ತುಲೆ ಅಕ್ಕ ಅಕ್ಕ ಗೈಸ್, ಇದು ಭಯಂಕರ ಬೆಂಕಿ ಅಂತೆ.
ಇದಾಯ್ತು ಗಣ್ಣ.
ಸ್ವಲ್ಪ ಬೆಂಕಿಯನ್ನು ಕಡಿಮೆ ಮಾಡಿದ್ದೇವೆ.
ಮೊಸರಿತ್ತಿನಿಗೆಯಾ
ಅಂತ ಚೊಂಬುಡಿತ್ತು ಮೊಸರು.
ಹಿಡಿದುಕೊಂಡು ಹೋದರು ಯಾರು?
ಹಾಂ, ಏ ಮೊಸರು ಕೊಂಡೋದ್ರೆ ಅದು ಚೆಂಬಲ್ಲವಾ?
ಚೊಂಬುಡಿತ್ತು ನಕ್ಕ ಮೊಸರು ಇತ್ತು ಅರ್ಧ.
It's okay, it's okay, ಅವ್ರು ತಿನ್ಲಿ ಬಿಡ.
ಮತ್ತೆ ಇಲ್ಲಿ ನೋಡಿ, ಇದು 1 kg ತುಪ್ಪ ಉಂಟು, ಯಾರಿಗಾದ್ರೂ ಬೇಕಾದ್ರೆ ಕೊಂಡೋಗ್ಬೋದು.
ಪಾಯಸ
ತುಪ್ಪ ತುಪ್ಪ 1 kg,
ಗೊತ್ತುಂಟ ನಿಮಗೆ?
1 kg ತುಪ್ಪ ಉಂಟು. ಹಾಂ, ಹೌದೌದು, ನಾವು ನೋಡಿದ್ದೇವೆ. ಹಾಂ, ವಾಷಿಂಗ್ ಮಾಡಿ ಬಂದದ್ದು ಈಗ.
ಗಮ್ಮತ್ತು ಉಂಟದ ಅಂತ ತಪ್ಪಲೆ
ಹೌದು
ಹಾಂ
ಕೂಡ
ಹೌದೌದು
ಅಲ್ಲ, ಇವ್ರ ಹೆಸರು ತೇಜಕ್ಕ, ಇವರು
ಅಕ್ಕ ಪೊಡಿ ಜಾಸ್ತಿ ನೀರು
ಹೌದು.
ಬಜ್ಜಿ
ಬಡ್ಕ
No, my name is Tejaswi.
ಪದ್ರದ ಮಾರಿ. ಇಕಳಿ ಇಕಳಿ ಇದು ಮುಗಾಗನ್ ಪೆದ್ದ ಅಂತ.
ಎಂತ ಎಂತ
ಹಾಂ
ಅದು ಇವಳಿಗೆ ತಲೆ ಸರಿ ಇಲ್ಲ.
ಹಾ,
ಗೈಸ್, ನೋಡಿ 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 ನೋಡಿ,
ಒಬ್ಬ ನಾವು ಹೊರಡ್ತಿದ್ದೀವಿ.
ಇದು ನಮ್ಮ ಮಡಿಕೇರಿಯಲ್ಲಿ
ಮತ್ತೆ ಇದಕ್ಕೆ.
ಇದಕ್ಕೆ ಇದಕ್ಕೆ
ಟೀಚರ್.
ಮಡಿಕೇರಿಯಲ್ಲಿ ಟೀಚರ್, ನಿನ್ನ ಶಾಲೆಯಲ್ಲೇ ಓದಿದ್ದು.
ಹಾಂ, ಇವರು ನಮ್ಮ ಹಾಂ ಈ ಶಾಲೆಯಲ್ಲಿ ಓದಿದವರು,
ನಮ್ಮ ಇಲ್ಲಿ ಓದಿ ಮಡಿಕೇರಿಯಲ್ಲಿ ಈಗ ಜಾಬ್.
ಹೌದು.
ಜಾಬಲ್ಲಿದ್ದಾರೆ, ಕನ್ನಡ ಟೀಚರ್.
ಕನ್ನಡ ಟೀಚರ್
ಅಲ್ಪ ಫೋಟೋ ಸೋಪುಂಡ
ಬಲ್ಲ ನಮ್ಮ ಪೋಯಿ
ಅವರದಲ್ಲಿ ಬೇರೆ ಆಗ್ತಾ ಉಂಟಲ್ಲಿ. ಹಾಂ, ನಮ್ಮ ಚಹಾ ಕುದೀತಾ ಬಂತು. ಆಯಿತು ಕೂಡಕ.
ನಮ್ಮ ಅಮ್ಮಿ ಅಕ್ಕನವರಿಂದ ಚಾ.
ಹಾಂ ಅಕ್ಕ,
ಇವರು ಭಟ್ರು,
ನೀರೊಂದು
ಚಾಕ್ಕೆ ಸಕ್ಕರೆ.
ಇವರು ಭಟ್ರು.
ಸ್ವಲ್ಪ ಅಳಜ್ಜಿ ತರ ಉಂಟು.
ಹಾಂ,
ಯಾಕಿಲ್ಲ ಚೂರು ನೀರು ಬಾಡ್ನೆಟ್ಟೆ ನಾಂಡ
ಯಾವಂದ
ಚಾ ಸಕ್ಕರೆ ಹೊಡ್ಜಾರ.
ಚಾಗಾಗಿ ಬಳಸಿ
ನಾವು ಸ್ವಲ್ಪ ಹಾಂ, ಇದು ಒಳ್ಳೆ ಚಾವ. ಹಾಯ್ ಗಾಯ್ಸ್.
ಹಾಯ್.
ಹಾಂ, ಆಯಿತು ಹೇಳಿ ಗೈಸ್. ಕಣ್ಣ ಚಾ ಆಗ ಹೇಗಿದ್ರು ನೋಡಿ, ಈಗ ನೋಡಿ.
ಇದಕ್ಕೆ ನಾನು ಆಗದಿದ್ದಾಗನೇ ಇದ್ದೇನೆ.
ಇದು ನಮ್ಮ ಆಂಟಿ ಗೈಸ್, ಇವರು ಫುಲ್ಲು ಸುಸ್ತಾಗಿದ್ದಾರೆ.
ನಾವು ನೋಡಿ ಆಗಿದ್ದಾಗನೇ ಈಗ.
ಹಾಂ,
ತೇಜಕ್ಕನಾಗ್ಲು.
ಅಣ್ಣಗೈತೆಚ್ಚಿ
ನನ್ನ
ಈಚೆ ನೋಡಿ ಬಾಬಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡ ಕಲ್ಲಿ, ಇಲ್ಲಿ ಬಾಬಾ ಕಾಣೋದು. ತೆಲಿಪಿ ತೆಲಿಪಿ.
ಹಾಯ್ ಗಾಯ್ಸ್, ಇದು ಕಣ್ಣಚ ಎಲ್ಲ ಬೊಲ್ಪ ಬೊಲ್ಪ ಬೋಡಕ. ನಾನೆಷ್ಟು ಬಿಳಿ ಕಾಣ್ತಾ ಇದ್ದೇನೆ ನೋಡಿ, ನಾನೆಷ್ಟು ಬಿಳಿ ಕಾಣ್ತಿದ್ದೇನೆ ಗಾಯ್ಸ್. ಇದು ಈ ಚಾ ನೋಡಿ ಗಾಯ್ಸ್, ಕಪ್ಪು ಕಪ್ಪು ಕರಿ ಚಾ ಮಾತ್ರ ಸೂಪರ್ ಟೇಸ್ಟ್ ಉಂಟಾಗ ಮಾಡಿ ಮಸ್ತ್ ಸೋಕಾದನು ಮಾತೆಲ್ಲ ಪಿದಡೀರು ಎಂಕ್ಲೆಗ್ ನನ್ನ.
ಇದು ನನ್ನ ಅಜ್ಜ, ಇದು ನನ್ನ ಅಜ್ಜ ತಂದ ಮೊಸರು.
ಸೆಲ್ಫಿ.
ಸರರ ಸರರ.
ಶರರ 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 ಶರರ.
ನೋಡಿ, ಇರು ಇದು ಮಾಮ.
ಆಯ್.
Hi guys,
hi.
Hi guys. ಮುಂದೆ ಚೀಪೆ ಚಾ ಇತ್ತೆ ಬಡೆ ಚೀಪೆ ಚಾ.
ಬಾಬೆ ಅಮ್ಮ.
ಬೀಡದ ಬೀಡದ
ಗೈಸ್, ಎಂಕ್ಲ ಅತ್ತಿಗೆ ಒಂಜಿ ಬೇಲೆ ತುಲೆ ಮುಳ್ಳು ಅಜ್ಜೆ ಆಟಲ ಇಷ್ಟ ರೀ. ಇಲ್ಲ ಚಾ ಉಂಟು. ಕಟ್ಟನ್ಪಿ ಕಟ್ಟನ್ಪಿ ಒಂಜಿ ಹೊರಪ್ಪು. ಹಾಂ, ಬಡ್ಜಿ. ಹಾಂ.
ನಮಗೆ ದೊಡ್ಡ ಮಮ್ಮಿ ಒಂದು ಒಂದು ರಡ್ಡೆನ್ನ ಹೂವು.
ಆವ್ ಎಂಕಲೆಗ್ ರಡ್ಡ್ ರಡ್ಡ್ ಪೂ ತಿಕ್ಕುತುಂಡು ಮಲ್ಲಿಗೆ ಪೂ
ಹಾಂ,
ಎಂಕಲ್ನ ಕರೆಕ್ಟ್ ಉಂಡು ಮಲ್ಲಿಗೆ.
ಎಂಕಲ ಜಗಳ ಮಂತುದೆ ತೊನ್ನ.
ಜನ ಪಟಾಕಿ ಬಡ್ಪ ಅಂದ್ರೆ ಸೀತಾಟಿಗೆ ಇಟ್ಟುಂಡು. ಈಗ ಪಟಾಕಿ ಸಿಡಿಸ್ತಿದೀವಿ.
ಉಂಡು ಪಟಾಕಿ ಪಟಾಕಿ ಉಂಡ ಪಕ್ಕಡನ.
ಅಲ್ಲುಂಡು ನಿಜ ಪಡಪಗಣ.
ಹಾಂ, ತಗೊಂಡೆ.
ಮಲ್ಲ ಪಟಾಕಿ, ಮಲ್ಲ ಪಟಾಕಿ, ಲಕ್ಷ್ಮಿ ಪಟಾಕಿ.
ಉಡಪ್ಪುಂಡು ಪಾಟ ಗ್ಯಾರಂಟಿ ಕೊಡಪುಂಡು.